ಮಾವ, ಈ ಪಾಟಿ ಕೆಮ್ತೀರಿ, ಬೀಡಿ ಸೇಯೋದು ಬೇಕಾ ನಿಮಗೆ? ಬೀಡಿ ಬೀಡಿ ಅಂತೀರಲ್ಲ, ಅಯ್ಯೋ ಅನ್ಭೋಗ್ಸಿ.
ಯಾವ ಬೀಡಿ ಸೇತಿದ್ದೆ ಮಗ ನಾನು? ನಾನು ಕರ್ಕೊಂಡು ಹೋಗೋಕ್ಕೆ ಬಂದ್ಬಿಟ್ಟದೆ ನನಗೆ ಕಾಯಿಲೆ. ಬೀಡಿ ಬೀಡಿ ಅನ್ನೋದೇ ಆಗೋಯ್ತು ನೀವು.
ಈ ಪಾಟಿ ಕೆಮ್ತಾ ಕೂತಿದ್ರಲ್ಲ ಮತ್ತೆ, ಸುಮ್ಮ ಸುಮ್ಮನೆ ಬಂದದ ಕೆಮ್ಮಲು? ಆಗಲೂ ಸಂಜೆ ಎಲ್ಲ ಹೋಗೋದು ಹಳ್ಳಿ ಕಟ್ಟೆತಾವ, ಇನ್ನೇನು ಕೆಲಸ? ಕುತ್ಕೊಳ್ಳೋದು, ಅವ್ರಿವ್ರ ಪುರಾಣ ಕೇಳ್ಕೊಳ್ಳೋದು, ಚಂದಾಗಿ ಬೀಡಿಯ ಉಪ್ಪುಟ್ಟು ಬರೋದು, ಇಲ್ಲಿ ಕೊಕ್ಕೋ ಕೊಕ್ಕೋ ಅನ್ನೋದು.
ಯಾವ ಬೀಡಿನೂ ಸೇದಿಲ್ಲ ಅಂತ ಎಷ್ಟು ಹೇಳು, ಅದನ್ನೇ ಮಾತಾಡ್ತಾಳೆ. ಸುತ್ಕೊಂಡ್ ಬಳಸ್ಕೊಂಡು ಅಲ್ಲಿಗೆ ಬರ್ತಾಳೆ, ಬೀಡಿ ಬೀಡಿ ಅನ್ಕೊಂಡು. ಬೀಡಿ ಸೇಬೇಡ ಸೇಬೇಡ ಅಂತ ನಿನ್ಗೆ ಒಳ್ಳೇದು ಕಲ್ಪ ಹೇಳೋದು. ಯಾರ ಮಾತನ್ನು ಕೇಳಿಕ್ವಲ್ಲ, ನೀನೇ ವಾದ ಮಾಡ್ತೀನಿ ಅಂದೇ ಸರಿ ಅನ್ನುವಂಗೆ. ಸುಮ್ಕಿರೋ ಬಟ್ಟೆ ಇದ್ನೆ. ಯಾವ ಬೀಡಿ ಸೇಯಕ್ಕೆ ಹೋಗಿದ್ದೆ? ಯಾವ ಬೀಡಿನೂ ಇಲ್ಲ, ಏನೂ ಇಲ್ಲ, ಸುಮ್ಮನಿರು. ಏನು ತೆಗೆದುಕೊಟ್ಟಿದ್ದೆ ನೀನು?
ಅಪ್ಪ ಅಪ್ಪ, ಕಾಲೇಜ್ಗೆ ಫೀಸ್ ಕಟ್ಟಬೇಕು, ದುಡ್ಡು ಕೊಡು ಅಂದ್ರೆ ಅಣ್ಣ ಕೊಡ್ತಾ ಇಲ್ಲ, ನೀನಾದರೂ ಹೇಳಪ್ಪ.
ಯಾಕವ ಕೇಳಿಯೆ? ಅವ್ರನ್ನ ಯಾಕೆ ಕೇಳಿಯೆ? ಅವ್ನು ಇರ್ತಿ ಬಂದ್ಮೇಲೆ ಚೇಂಜ್ ಆಗ್ಬಿಟ್ಟಕನ. ನಾನೇ ಕೊಟ್ಟನು ಅವತ್ತರಿಗೆ. ಹೋಗು. ನಿಮ್ಮ ಅಕ್ಕನಿಗೂ ಕಟ್ಬೇಕಾ? ಅವನ ಸಂಸಾರದಲ್ಲಿ ತಂದು ಮ್ಯಾಟ್ರಿಗೆ ಹೋಗ್ಬಿಡ್ತೀರಿ. ಮುಂದಾಗಿ ಹೇಳೋದ ಮಾಡೋದ ನಿಕ್ಕಿಲ್ಲ ನೀವು.
ಏನು ಹೇಳೋರು ಮುಂದಾಗಿ ಬೇರೆ ನಿನಗೆ? ಹೋದ ತಿಂಗಳೇ ಹೇಳ್ತಿಲ್ವ ವೇಣು, ಫೀಸ್ ಕಟ್ಟಬೇಕು ಜೋಡ್ಸ್ಕಪ್ಪ ಅಂತ? ದಿನ ಎದ್ದು ಬಿದ್ದು ಎಲ್ಲ ಫೀಸ್ ಕಟ್ಬೇಕನಪ್ಪ, ಫೀಸ್ ಕಟ್ಬೇಕನಪ್ಪ ಅನ್ಬೇಕಾ ನಿನಗೆ? ಸರಿ ಬಿಡು, ಎಲ್ಲರೂ ಒಂದ್ಸಿ ಕೊಡೋದು ನೋಡು. ಹೋಣೆ ಓದ್ಕೋಗಣೆ ನೀನು. ಕೊಟ್ಟನು ಮಾತರಿಕೆ ಹೋಗು, ನಿಮ್ಮಪ್ಪ ಕೊಡ್ದವ್ರು ನಾನೇ ಕೊಟ್ಟನು. ಅವ್ವ ಅವ್ವ, ನಾನು ಫೀಸ್ ಕಟ್ಟಬೇಕು ಕಣವ್ವ. ಬಂದಿಲ್ಲ ಕಣವ ನಿಮ್ಮ ಅಕ್ಕ, ಹೇಳ್ಬಿಟ್ಟು ಹೋದ್ಲು ಕಣ. ಹೋಗು ಓದ್ಕೊಳ್ಳಿ, ಇಬ್ಬರು ಕುತ್ಕೊಂಡು ಓದ್ಕೋ. ಅಕ್ಕನೂ ಓದ್ಕೊತಾಳೆ. ಒತ್ತರಿಕೆ ಜೋಡಿಸ್ಕೊಟ್ಟನು ಗ್ಯಾಪ್ ಅನ್ಸ್ಬಿಡಿ. ಹಾಲಕ್ಕ ಕೊಯ್ತೀನಲ್ಲ ಡೈರಿಗೆ, ಅಲ್ಲೇ ಯಾರು ತವ್ರಿ ಇಸ್ಕೊಬತ್ತೀನಿ. ಗ್ಯಾಪ್ ಅನ್ಸ್ಬಿಡು ಒತ್ತರಿಕೊಂದಪ್ಪ. ಹೋಗು ಓದ್ಕೋಗು. ಸರಿ ಕಣವ, ಹೇಳ್ತೀನಿ, ಈಸ್ಕೊಬಂದು ಕೊಟ್ಟಿಡವ, ಫೀಸ್ ಕಟ್ಟಬೇಕು ಬೈತಾರೆ. ಸರಿ ಕಣ್ ಮಗ, ಆ ಟೋಪಿ ಹಾಕ್ದಂಗೆ ಇದೆಲ್ಲ ತೆಗ್ದಕವಾದ, ತಲೆ ಎಲ್ಲ ಬೇವ್ತ್ಕತ್ತದೆ. ಹ್ಞೂ, ನಾನು ಮಾತ್ರ ತಾದಕ್ಕಿಲ್ಲ, ತಲೆ ಕೂದಲೆಲ್ಲ ಬೆಳಗಾಗದೆ ಅಂತ ಕಾಲೇಜಲ್ಲೆಲ್ಲ ಆಡ್ಕೊಂಡು ನೆಗಿತಾರೆ, ನಿನ್ಗೇನು ಗೊತ್ತವ? ಯಾಕವ ಆಡ್ಕಂದರು? ಏನು ಆಡ್ಕೊಳಿಕ್ಕಿಲ್ಲ, ಏನೂ ಇಲ್ಲ ಕಣ, ಕಾಲೇಜ್ ಹೋದಾಗ ಹಾಕೊಳ್ಳುವೆ, ನೀನು ಮನೇಲಿದ್ದಾಗ ತೆಗ್ದಕು. ಸರಿ ಕಣವ, ಆಯಿತು. ಅಯ್ಯೋ, ನನ್ನ ಹಿರಿ ಮಗಳಿಗೆ ಫೋನ್ ಮಾಡಿ ಹೊಸ ದಿನ ಆಯ್ತಾ. ತಡಿ, ನನ್ನ ಮಗಿನ ಜೊತೆಲಿ ಒಂಚೂರು ಮಾತಾಡ್ತಾರೆ, ಮಾತಾಡ್ತೀನಿ. ಹಲೋ ಹಲೋ, ಈ ಕಡೆಯಿಂದ ನಾನು ಕಣವ, ಆ ಕಡೆಯಿಂದ ಯಾರವ? ಅಯ್ಯೋ, ಚೆನ್ನಾಗಿದ್ದೀಯ ಮಗ? ನಾನು ಕಣವ ನಿಮ್ಮಮ್ಮ ಮಾತಾಡ್ತಿರೋದು. ಏನಮ್ಮ ಇಷ್ಟೊತ್ತಿಗೆ ಗ್ಯಾಪ್ ಅನ್ಸ್ಕೊಂಡು ಫೋನ್ ಮಾಡ್ಬಿಟ್ಟಿದ್ದಿ? ಅಯ್ಯೋ, ಬೆಳಗ್ನಲ್ಲಿ ನಿಂದೆ ಕನಸು ಕಣವ. ನನ್ನ ಮಗಳು ಯಾಕೋ ಕನ್ಸಿಗೆ ಬಂದ್ಬಿಟ್ಟವಳೆ ಅಂದ್ಬಿಟ್ಟು ಅಷ್ಟೊತ್ತಿಗೆ ಗ್ಯಾಪ್ ಅನ್ಸ್ಕೊಂಡು ಫೋನ್ ಮಾಡಿದೆ ಕಣವ. ಹೆಂಗಿದ್ದೀವ, ಚೆನ್ನಾಗಿದ್ದೀವ? ಹ್ಞೂ ಕಣಮ್ಮ, ಚೆನ್ನಾಗಿವ್ನಿ. ನೀನು ಹೆಂಗಿದ್ದೀಯಮ್ಮ? ಅಯ್ಯೋ, ನಾನು ಚಂದ ಕಟ್ಕೊಂಡು ಬಡ್ಕೊಳುವೆ, ನೀನು ಚೆನ್ನಾಗಿರವ. ನೀನು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ. ಯಾಕವ ಸಪ್ಗೆ ಮಾತಾಡ್ತಿದ್ದೀರಿ, ಯಾಕವ, ಏನಾಯ್ತವ? ಅಯ್ಯೋ, ನನ್ನ ಮಗ ರಾಗ ಕೇಳ್ಬಿಟ್ಟು ಒಳ್ಳೆ ನಡೆದ್ಬಿಡ್ತಲ್ಲ, ಹೋಗಿ ನೋಡ್ಕೊಂಡಾರ ಬರ್ಬೇಕು.